ಪಡಿತರ ಅಂಗಡಿಗಳಿಗೆ ಲಾಭಾಂಶವನ್ನು ನಿಗದಿ ಮಾಡುವಾಗ ಸರಕಾರ ಗೋಣಿ ಚೀಲಗಳನ್ನು ಅದರಲ್ಲಿ ಪರಿಗಣಿಸಿದೆ. ಆದುದರಿಂದ ಗ್ರಾಹಕರಿಗೆ ಉಚಿತವಾಗಿ ಗೋಣಿ ಚೀಲ ನೀಡಬೇಕಾಗಿಲ್ಲ ಎಂದು ಪಡಿತರ ಅಂಗಡಿಯ ಮಾಲೀಕರು ಸ್ಪಷ್ಟಪಡಿಸಿದ್ದಾರೆ.
ಇತ್ತೀಚೆಗೆ ವೈರಲ್ ಆದ ಕಟೀಲು ಪರಿಸರದ ನ್ಯಾಯಬೆಲೆ ಅಂಗಡಿಯೊಂದರ ಗೋಣಿಚೀಲ ಪ್ರಕರಣದ ಕುರಿತಾಗಿ ಆ ಅಂಗಡಿ ಮಾಲಕರು ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಕಟೀಲು ಪರಿಸರದ ನ್ಯಾಯಬೆಲೆ ಪಡಿತರ ವಿತರಕರಾದ ದೀಪಾ ನಾಯಕ್ ಮಾತನಾಡಿ, ಗ್ರಾಹಕರಾದ ಸತೀಶ್ ಮತ್ತು ವಿಜಯ್ ಎಂಬುವರು ಚಿತ್ರೀಕರಿಸಿದ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಈ ವಿಡಿಯೋದಲ್ಲಿ ಗೋಣಿ ಚೀಲ ಉಚಿತವಾಗಿ ನೀಡುವಂತೆ ಗ್ರಾಹಕರು ಅಂಗಡಿದಾರರನ್ನು ಬೆದರಿಸುವ ವಿಡಿಯೋ ಇದಾಗಿದೆ. ಆ ವಿಡಿಯೋ ವೀಕ್ಷಿಸಿದ ನಂತರ ಸಾರ್ವಜನಿಕರಲ್ಲಿ ತಪ್ಪು ಕಲ್ಪನೆ ಮೂಡುವ ಸಾಧ್ಯತೆ ಇದೆ. ಕರ್ನಾಟಕ ಸರ್ಕಾರದ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಉಪ ಕಾರ್ಯದರ್ಶಿಯವರ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಹದಿನಾರರ ಆದೇಶದ ಅನುಸಾರ ನ್ಯಾಯಬೆಲೆ ಅಂಗಡಿದಾರರಾದ ಮಾಲಕರಿಗೆ ನೀಡಲಾಗುತ್ತಿರುವ ಲಾಭಾಂಶಕ್ಕೆ ಸಂಬಂಧಿಸಿದಂತೆ ನಗದು ಹಾಗೂ ವಸ್ತು ರೂಪದಲ್ಲಿ ಲಾಭಾಂಶದ ಪ್ರಸ್ತಾವನೆ ನೀಡಲಾಗಿದೆ. ಅಲ್ಲದೆ ಎರಡು ಸಾವಿರದ ಹದಿನೆಂಟರಲ್ಲಿ ಜಾರಿಗೆ ಬಂದ ನಿಯಮ ಹೇಳುವಂತೆ ನ್ಯಾಯಬೆಲೆ ಅಂಗಡಿದಾರರಿಗೆ ಪ್ರತಿ ಕ್ವಿಂಟಾಲಿಗೆ ಲಾಭಾಂಶವನ್ನು ರೂಪಾಯಿ ಐವತ್ತ ಆರು ಎಂದು ನಿಗದಿಪಡಿಸಲಾಗಿದ್ದು, ಈ ಪೈಕಿ ರೂಪಾಯಿ ಮೂವತ್ತ ಆರು ನಗದು ರೂಪದಲ್ಲಿ ಹಾಗೂ ಇಪ್ಪತ್ತು ರೂಪಾಯಿ ಪ್ರತಿ ಕ್ವಿಂಟಾಲಿನ ಎರಡು ಗೋಣಿ ಚೀಲಗಳ ರೂಪದಲ್ಲಿ ಎಂದು ಸೂಚಿಸಲಾಗಿದೆ. ಈ ನಿಯಮ ತಿಳಿಯದೆ ಗ್ರಾಹಕರು ವರ್ತಿಸಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಭಾಸ್ಕರ್ ಸಾಲಿಯನ್, ಕೋಶಾಧಿಕಾರಿ ಫೈರೋಜ್ ಡಿಎಂ, ನಿತ್ಯಾನಂದ ಮುಂತಾದವರು ಉಪಸ್ಥಿತರಿದ್ದರು.
ಎಪ್ಪತ್ತು ವರ್ಷದಿಂದ ನಮ್ಮ ಮಾವನವರು ಅಂಗಡಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ತಂದೆಯ ಕಾಲದಿಂದಲೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಎರಡು ಮೂರು ತಿಂಗ್ ಹಿಂದೆ ಎರಡು ಮೂರು ತಿಂಗಳಿಂದ ಸತೀಶ ಮತ್ತು ವಿಜಯ್ ಎಂಬ ಆತ ಇಬ್ಬರು ಅಣ್ಣ ತಮ್ಮಂದಿರು ಇಬ್ಬರು ತಿಂಗಳು ತಿಂಗಳು ಬಂದು ನಮಗೆ ಕಿರುಕುಳ ಕೊಡೋದು, ಈ ತರ ವಿಡಿಯೋ ಮಾಡೋದು, ವೈರಲ್ ಮಾಡೋದು. ಒಬ್ಬ ಬಂದ ವೈರಲ್ ಮಾಡಿದ, ಆಗ ನಾನೇ ಇರ್ಲಿಲ್ಲ, ನಮ್ಮ ಮಾವವರು ಮಾತ್ರ ಇದ್ರು. ಎರಡು ಮೂರು ಚೀಲಗಳನ್ನು ಒಳಗೆ ಬಂದು ತಂಬು ಕೊಟ್ಟು ನಮ್ದೇ ಚೀಲ ನಮ್ದೇ ಅಕ್ಕಿ ಅಂತ ಎಲ್ಲ ತಗೊಂಡು ಹೋಗಿದ್ದಾನೆ. ನಮ್ಮ ಅಂಗಡಿಯಲ್ಲಿದ್ದ ಚೀಲಗಳನ್ನೆಲ್ಲ ತಗೊಂಡು ಹೋಗಿದ್ದಾನೆ. ಮತ್ತೆ ಇನ್ನು ಎರಡು ತಿಂಗಳ ಹಿಂದೆ ಆ, ಇನ್ನೊಬ್ಬ ಸತೀಶ ಬಂದ, ಅವನು ಕೂಡ ಹಾಗೆ ರಂಪಾಟ ಎಲ್ಲ ಮಾಡಿ ಎಲ್ಲ ಹೋಗಿದ್ದಾನೆ. ಮತ್ತೆ ನಾನು ಇರ್ಲಿಲ್ಲ ಆಗ ಆ ಸಮಯದಲ್ಲಿ. ಈ ತಿಂಗಳು ಏನಂದ್ರೆ ನಾನ್ ನಾನಿದ್ದೆ ಆ ಅಂಗಡಿಯಲ್ಲಿ. ನಾನು ಇರುವಾಗ ಬಂದು ಅವನು ನನ್ನ ವಿಡಿಯೋವನ್ನೆಲ್ಲ ಮಾಡ್ತೇನೆ, ನಿಮ್ಗೆ ಇದು ಮಾಡ್ತೇನೆ ಅದು ಮಾಡ್ತೇನೆ ಅಂತ ತುಂಬಾ ಧಮಕಿ ಎಲ್ಲ ಹಾಕಿದ್ದಾನೆ. ಅದು ವಿಡಿಯೋ ಎಲ್ಲ ಮಾಡಿ ಅವನು ಈಗ ಇತ್ತೀಚಿನ ಜಾಲತಾಣಗಳ ಎಲ್ಲ ಕಡೆ ಹರಡಿದ್ದಾನೆ. ಇದು ಸ್ಟಾರ್ಟ್ ಆದದ್ದು ಕಿನ್ನಿಗೋಳಿ ಒಂದು ಮೈಂಡ್ಸ್ ಚಾನೆಲ್ ಇಂದ. ಮೈಂಡ್ಸ್ ಚಾನೆಲ್ ಅಲ್ಲಿ ಸುರುವಿಗೆ ಅವನು ಹರಡಿದ್ದಾನೆ ಇದು ನ್ಯೂಸ್ ಅನ್ನು. ಮತ್ತೆ ಇದು ನಂಗೆ ಮಾನಸಿಕ ಕಿರುಕುಳ ಕೊಟ್ಟಿದೆ. ಮತ್ತೆ ಜನಗಳಿಗೆಲ್ಲ ಈಗ ಇಡೀ ಕರ್ನಾಟಕಕ್ಕೆ ಅವನು ಇದು ಪ್ರಚಾರ ಮಾಡಿದ್ದಾನೆ. ನಾನು ಕೂಡ ಕಂಪ್ಲೇಂಟ್ ಮಾಡಿದ್ದೇನೆ.
ಫುಡ್ ಇನ್ಸ್ಪೆಕ್ಟರ್ಗೆ ಕಂಪ್ಲೇಂಟ್ ಮಾಡಿದ್ದೇನೆ ಇದನ್ನು, ಮತ್ತೆ ತಹಶೀಲ್ದಾರಿಗೂ ಕೂಡ ಕಂಪ್ಲೇಂಟ್ ಮಾಡಿದ್ದೇನೆ, ಫುಡ್ ಡೆಪ್ಯೂಟಿ ಡೈರೆಕ್ಟರ್ಗೂ ಕೂಡ ಕಂಪ್ಲೇಂಟ್ ಮಾಡಿದ್ದೇನೆ, ಈಗ ಕಮಿಷನರ್ಗೂ ಕೂಡ ಡೈರೆಕ್ಟ್ ಇದು ಮಾಡಿದ್ದೇನೆ. ಮತ್ತೆ ಮುನಿಯಪ್ಪ ಸರ್, ನಮ್ಮ ಕೆ ಕೆ ಎಚ್ ಮುನಿಯಪ್ಪ ಅವರಿಗೂ ಕಂಪ್ಲೇಂಟ್ ಮಾಡಿದ್ದೇನೆ ಈ ವಿಷಯದ ಬಗ್ಗೆ. ಈಗ ಅದು ವಿಡಿಯೋ ಕೂಡ ನಾನು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟೆ ಇದ್ರ ಮೇಲೆ. ಅದು ಹತ್ತು ದಿನಗಳಾಯ್ತು ಸರ್, ಈಗ ಹತ್ತು ದಿನಗಳ ಮೇಲೆ ಆಯ್ತು. ಅದು ನನ್ನ ವಿಡಿಯೋವನ್ನು ಡಿಲೀಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಯಾರಿಗೂ. ಆ ವೈರಲ್ ಇನ್ನೂ ಕೂಡ ಹಾಗೆ ಉಂಟು ಆ ಪ್ರಕರಣ. ನಾನು ಹೇಳೋದು, ನನಗೆ ಈಗ ತುಂಬಾ ಮಾನಸಿಕ ಹಿಂಸೆ ಆಗ್ತಾ ಇದೆ ಆ ವೈರಲ್ ಇದು ಮಾಡಿದ್ರಿಂದ ಅವನು.